Hello, welcome to mini vlog. ಇದು ಬಂದು ಸಂಡೇ ವ್ಲಾಗ್ ಆಗಿರುತ್ತೆ. ಇದು ಬಂದು ಯುಗಾದಿ ಹಬ್ಬದ ವ್ಲಾಗ್ ಅನ್ಬೋದು. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Happy Ugadi to all. ಇವತ್ತು ಎದ್ದು ನನ್ನ ಮಾರ್ನಿಂಗ್ ರುಟೀನ್ ಬಂದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಇವತ್ತು ಹಬ್ಬ ಇರೋದ್ರಿಂದ ಫಸ್ಟು ನಾವು ಬಾಗಿಲು ಅರ್ಶಿನ ಕುಂಕುಮ ಇಕ್ಕೋದ್ರಿಂದ ಸ್ಟಾರ್ಟ್ ಮಾಡಬೇಕಲ್ಲ, ಸೊ ಅದಕ್ಕೋಸ್ಕರ ಅರ್ಶಿನ ಕುಂಕುಮ ಇಕ್ಬಿಟ್ಟು ರಂಗೋಲಿ ಬಿಡಿಸ್ದೆ. ರಂಗೋಲಿ ಬಿಡಿಸ್ಬಿಟ್ಟು ಈಚೆಗಡೆ ರಂಗೋಲಿನ ಸಹ ನಮ್ಮ ಆಂಟಿ ಆಲ್ರೆಡಿ ಬಿಡಿಸಿದ್ರು. ನಾನು ಸ್ವಲ್ಪ ಲೇಟಾಗಿ ಎದ್ದೆ, ಇವತ್ತು ಹಬ್ಬ ಆದ್ರೂ ರಜಾ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಲೇಟಾಗಿ ಎದ್ದು ಅರ್ಶಿನ ಕುಂಕುಮ ಇಕ್ಕಿ ಆಮೇಲೆ ನೀಟಾಗಿ ರಂಗೋಲಿ ಎಲ್ಲ ಚೆನ್ನಾಗಿ ಬಿಡಿಸಿದಾಯಿತು. ಈ ಥರ ಒಂದು ಚಿಕ್ಕದು ಸಿಗುತ್ತೆ ನೋಡಿ, ಅಂಗಡಿಗಳೆಲ್ಲ ಸಿಗುತ್ತೆ ನಿಮಗೆ. ಇದನ್ನು ತಂದು ಈ ಥರ ಪ್ರಿಂಟ್ ಥರ ಸ್ವಲ್ಪ ರಂಗೋಲಿ ಹಾಕಿ ಮಾಡಿದ್ರೆ ಇದೇ ರೀತಿ ಪ್ರಿಂಟ್ ಥರ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಇಷ್ಟ ಆಯಿತು ಅನ್ಬೋದು. ಇದನ್ನು ಎರಡು ಸೈಡ್ ಬಿಡಿಸ್ಬಿಟ್ಟು ನಾನು ಬಾರ್ಡರ್ ಬಿಡಿಸಿದ್ದೆ. ಈ ರೀತಿ ತುಂಬ ಸಿಂಪಲಾಗೆ ಮತ್ತು ಈಸಿಯಾಗಿರುವಂಥ ರಂಗೋಲಿನ ಬಿಡಿಸಿ ಹೂವು ಎಲ್ಲ ಇಕ್ಕಿ ಮಾವಿನ ಎಲೆ ತೋರಣ ಎಲ್ಲ ಕಟ್ಟಿದ್ದು. ನೀವು ಎಲ್ಲನೂ ಸಹ ಕಟ್ಟಿರ್ತೀರ ಅಂತ ಅಂದ್ಕೊಂಡಿರ್ತೀನಿ. ನೋಡಿ, ರಂಗೋಲಿ ಈ ರೀತಿ ಬಿಡಿಸಿದ್ರು. ಬೆಳಗ್ಗೆ ಎದ್ದಿದ ಮೇಲೆ ಒಂದು ಕಾಫಿ ಕುಡಿಬೇಕು ಅನಿಸ್ತು, ಅದಕ್ಕೋಸ್ಕರ ಇವತ್ತು ನಾನೇ ಕಾಫಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬೆಳಗ್ಗೆ ಇವತ್ತು ಬಂದು ಹಾಲು ಕಾಯೋಕೆ ಇಕ್ಕಿದೆ. ಆ್ಯಸ್ ಯೂಶ್ವಲ್ ಇವತ್ತು ಮಿಲ್ಕ್ ಇರಲಿಲ್ಲ, ಸೊ ಅದಕ್ಕೋಸ್ಕರ ಸ್ವಿಗ್ಗಿಯಲ್ಲಿ ಆರ್ಡರ್ ಮಾಡಿ, ನಾವು ಯಾವಾಗಲೂ ಕಾಫಿ ಪೌಡರ್ ಯೂಸ್ ಮಾಡೋದು ಸನ್ರೈಸು, ಸೊ ಅದಕ್ಕೋಸ್ಕರ ಸನ್ರೈಸ್ ಕಾಫಿ ಪೌಡರ್ ಯೂಸ್ ಮಾಡಿಬಿಟ್ಟು ಸ್ವಲ್ಪ ಜಾಗರಿ ಪೌಡರ್ನ ಯೂಸ್ ಮಾಡಿಬಿಟ್ಟು ಈಗ ಹಾಲು ಹಾಕ್ಕೊಂಡು ಬಿಸಿ ಹಾಲು ಹಾಕ್ಕೊಂಡು ಕುಡಿದ್ರೆ ಬಿಸ್ಕೆಟ್ ಜೊತೆ ಮುಗೀತು ಅಂತಲೇ ಹೇಳ್ಬೋದು. obattu ಹೇಗೆ ತುಂಬ ಸಿಂಪಲಾಗೆ ಮಾಡೋದು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲು ಬಂದು ಒಂದು ತಪ್ಪಲೆಯಲ್ಲಿ ಅಥವಾ ಒಂದು ಏನಾರ ನೀವು ಕಡಾಯಲ್ಲಿ ಅಥವಾ ಏನು ಬೇಕಾದ್ರಲ್ಲಿ ನೀವು ನೀರಿಟ್ಕೊಳ್ಳಿ. ಅದಕ್ಕೆ ನಾನು ಇಲ್ಲಿ ಬಂದು ಒಂದು ಲೋಟ ಅಂದರೆ ಅರೌಂಡ್ 300 ಗ್ರಾಮಷ್ಟು ನಾನು ಇಲ್ಲಿ ತೊಗರಿ ಬೇಳೆನ ಸೇರಿಸ್ಕೊಂಡಿದ್ದೀನಿ. ಆಮೇಲೆ ಬಂದು ನಾನು ಮೈದಾ, ಇದು ಬಂದು ವಿಜಯ್ ಗೋಲ್ಡ್ ಮೈದಾ, ಚೆನ್ನಾಗಿರುತ್ತೆ ಬ್ರ್ಯಾಂಡು, ಇಲ್ಲಾಂದರೆ ಭಾಗ್ಯಲಕ್ಷ್ಮಿ ಸೇರಿಸ್ಕೋಬೋದು. ಇಲ್ಲಿ ನಾನು ಸೇಮು ಅದೇ ಒಂದು ಲೋಟದಲ್ಲಿ ಮೈದಾ ಸೇರಿಸ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಅರ್ಶಿನದ ಪುಡಿ ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಬೇಕು. ಸ್ವಲ್ಪ ತೆಳ್ಳಗೆ ಕಲಿಸ್ಕೊಳ್ಳಿ ಅಂತ ಹೇಳ್ತೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ನೀವು ಕಲಿಸ್ಕೊಬೇಕಾಗುತ್ತೆ. ಎಣ್ಣೆ ನೀವು ಯಾವ್ದು ಯೂಸ್ ಮಾಡಿದ್ರು ಮಾಡಿ, ಇದು ಸನ್ಪ್ಯೂರ್ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು, ಬೆಟರ್ ಅಂದ್ಬಿಟ್ಟು ನಾನು ಯಾವಾಗಲೂ ಸನ್ಪ್ಯೂರ್ ಎಣ್ಣೆನೇ ಯೂಸ್ ಮಾಡೋದು. ನಿಮ್ಗೆ ಯಾವ್ದು ಬೇಕಾಗುತ್ತೋ ಅದು ನೀವು ಯೂಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಕಲಿಸ್ಬೇಕು, ತುಂಬ ಈಸಿ ಮತ್ತು ಸಿಂಪಲ್. ಇನ್ನೂ ಡೀಟೇಲಾಗಿ ಏನಾದರೂ ನಿಮಗೆ obattu recipe ಬೇಕಾಗಿದ್ದರೆ ಗಾನೂಸ್ ಕಿಚನ್ ಅನ್ನೋ ಯೂಟ್ಯೂಬ್ ಚಾನಲ್ ಹೋಗಿ ಸರ್ಚ್ ಮಾಡಿ, ಇಲ್ಲಾಂದರೆ ಬಯೋದಲ್ಲಿ ಸೆಕೆಂಡ್ ಲಿಂಕ್ ಗಾನೂಸ್ ಕಿಚನ್ ಇರುತ್ತಲ್ಲ, ಅದರಲ್ಲಿ ಹೋಗಿ ನೋಡಿದ್ರೆ ನಿಮಗೂ ಇನ್ನೂ ಡೀಟೇಲಾಗಿ ಬರುತ್ತೆ. ಬೇಕಾದರೆ ನಾನು ಇಲ್ಲಿ ನಿಮಗೆ ಒಂದು ಕ್ಲಿಪ್ಪಿಂಗ್ಸ್ ಆಗಿ ತೋರಿಸ್ತಾ ಇದ್ದೀನಿ, ಅಷ್ಟು ಡೀಟೇಲಾಗಿ ನಿಮ್ಗೆ ಬಂದಿಲ್ಲ ಅಂದ್ರೂ. ಈಗ ನೋಡಿ, ನೆಕ್ಸ್ಟು ಬಂದು ಹೆಸ್ರುಬೇಳೆ ಮಾಡೋಣ ಅಂದ್ಬಿಟ್ಟು ಅದನ್ನು ಸಹ ನೆನೆಯೋಕ್ಕೆ ಇಕ್ಕಿದ್ದೆ. ಅದಕ್ಕೋಸ್ಕರ ಇವಾಗ ಚೆನ್ನಾಗಿ ತೊಳ್ಬಿಟ್ಟು ನೆನೆಯೋಕ್ಕೆ ಇಕ್ಕಿದ್ದೆ. ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಸೌತೆಕಾಯಿ, ಉಪ್ಪು, ಮೆಣಸಿನ್ಕಾಯಿ ಎಲ್ಲ ಹಾಕಿದ್ರೆ ಹೆಸ್ರುಬೇಳೆನೂ ಕೂಡ ತುಂಬ ಸಿಂಪಲ್ ಮತ್ತು ಈಸಿಯಾಗಿ ರೆಡಿ ಆಗುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ಇದು ಪಾರ್ಟ್ 1 ವೀಡಿಯೋ ಅನ್ಬೋದು. ಪಾರ್ಟ್ 2 ವೀಡಿಯೋ ಬಂದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಒಬ್ಬಟ್ಟಿನ ಕಂಟಿನ್ಯೂಯೇಷನ್ ರೆಸಿಪಿ ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. Thank you all. Follow ಮಾಡ್ಕೊಂಡು ನೋಡಿ.